ನಮಸ್ಕಾರ ಸ್ನೇಹಿತರೆ, ಕನ್ನಡದ ಹಿರಿಯ ನಟ ಸುಂದರ್ ರಾಜ್ ಪ್ರಮೀಳಾ ಜೋಶಾಯ್ ದಂಪತಿಯ ಏಕೈಕ ಪುತ್ರಿ meghana raj. ಕನ್ನಡ ಹಾಗೂ ಮಲಯಾಳಂ ಚಿತ್ರದಲ್ಲಿ meghana raj ಜನಪ್ರಿಯತೆ ಪಡೆದಿದ್ದಾರೆ. ಸುದೀರ್ಘ ಕಾಲ ಪರಸ್ಪರ ಪ್ರೀತಿಸಿದ meghana raj Chiranjeevi Sarja 2018ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. 2020ರಲ್ಲಿ ಚಿರಂಜೀವಿ ಸರ್ಜಾ ಹಠಾತ್ ವಿಧಿವಶರಾದರು. ಈ ಸಮಯದಲ್ಲಿ meghana raj 4 ತಿಂಗಳ ಗರ್ಭಿಣಿಯಾಗಿದ್ದರು. 2020 ಅಕ್ಟೋಬರ್ 22ರಂದು ಗಂಡು ಮಗುವಿಗೆ meghana raj ಜನ್ಮ ನೀಡಿದರು. ಪುತ್ರನಿಗೆ ರಾಯನ್ ರಾಜ್ ಸರ್ಜಾ ಅಂತ ಹೆಸರಿಟ್ಟಿದ್ದಾರೆ. ಚಿರು ಇನ್ಸಿಡೆಂಟ್ ಆದಾಗ ಮೊದಲು ನನ್ನ ತಲೆಗೆ ಬಂದಿದ್ದು ನನ್ನ ಮಗುವನ್ನ ನಾನು ಸೇಫ್ ಗಾರ್ಡ್ ಮಾಡ್ಬೇಕು ಅಂತ. ನನ್ನ ಮಗ ರಾಯನ್ ಇರ್ಲಿಲ್ಲ ಅಂದಿದ್ರೆ ನನ್ನ ಜೀವನದಲ್ಲಿ ಖುಷಿ ಇರ್ತಿರ್ಲಿಲ್ಲ. ರಾಯನ್ ಇರ್ಲಿಲ್ಲ ಅಂದಿದ್ರೆ ನಾನು ಏನು ಮಾಡ್ತಿದ್ನೋ ಗೊತ್ತಿಲ್ಲ. ರಾಯನ್ ಇರೋದ್ರಿಂದ ನಾನು ಖುಷಿಯಾಗಿದ್ದೇನೆ ಎಂದು ಸಂದರ್ಶನವೊಂದರಲ್ಲಿ meghana raj ಮನಬಿಚ್ಚಿ ಮಾತನಾಡಿದ್ದಾರೆ. ನಾನು ಹ್ಯಾಪಿ ಮದರ್ ಆಗಿಲ್ಲ ಅಂದ್ರೆ ನನ್ನ ಮಗ ಹ್ಯಾಪಿ ಚೈಲ್ಡ್ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ. ಇದೊಂದು ನನ್ನ ತಲೆಯಲ್ಲಿ ಕೂತಿದೆ. ಹೀಗಾಗಿ ಮಗನಿಗಾಗಿ ನಾನು ಖುಷಿಯಾಗಿದ್ದೇನೆ ಎಂದಿದ್ದಾರೆ meghana raj. meghana raj ಎರಡನೇ ಮದುವೆ ಆಗ್ತಾರಂತೆ ಎಂಬ ಅಂತೆ ಕಂತೆ ಆಗಾಗ ಕೇಳಿ ಬರುತ್ತಿರುತ್ತದೆ. ಸುಳ್ಳು ಸುದ್ದಿ ಕಿವಿಗೆ ಬಿದ್ದಾಗ ನನಗೆ ಎಂಟರ್ಟೈನ್ ಆಗುತ್ತೆ ಅಷ್ಟೇ ಎಂದಿದ್ದಾರೆ meghana raj. ರಾಯನ್ಗೆ ಫಿಸಿಕಲಿ ಅಪ್ಪ ಬೇಕು ಅಂತ ಅನ್ಸುತ್ತಾ ಅಂತ ಸಂದರ್ಶನವೊಂದರಲ್ಲಿ ಕೇಳಿದಾಗ ಈ ಥಾಟ್ ನನ್ನ ಮೈಂಡ್ ಕ್ರಾಸ್ ಮಾಡಿಲ್ಲ ಅಂತ ಹೇಳಿದ್ರೆ ಸುಳ್ಳು. ಯಾಕಂದ್ರೆ ನನ್ನ ಮಗ ಪ್ರತಿದಿನ ತನ್ನ ಅಪ್ಪನ ಬಗ್ಗೆ ಮಾತಾಡ್ತಾನೆ. ಅಪ್ಪ ಅಂದ್ರೆ ಚಿರು ಅಂತ ಅವನಿಗೆ ಗೊತ್ತು. ಫಿಸಿಕಲ್ ಆಗಿ ನೋಡಿಲ್ಲ ಅಷ್ಟೇ, ಆದ್ರೆ ಅಪ್ಪನ ಓರ ಇದೆ ಅಂತ ಸಂದರ್ಶನವೊಂದರಲ್ಲಿ meghana raj ತಿಳಿಸಿದ್ದಾರೆ. ಫಿಸಿಕಲ್ ಆಗಿ ಅಪ್ಪ ಇದ್ದರೆ ಒಳ್ಳೆಯದು ಅಂತ ಅನಿಸುತ್ತೆ ಅಂತಲೂ meghana raj ಹೇಳಿದ್ದಾರೆ. ಎರಡನೇ ಮದುವೆ ಆಗ್ತಾರಾ ಎಂಬ ಪ್ರಶ್ನೆಗೆ ಚಿರುಗೆ ಸರಿ ಅನ್ಸಿದ್ರೆ ಅದಾಗುತ್ತೆ. ಒಂದ್ ವೇಳೆ ಏನಾದ್ರೂ ಆದ್ರೆ ಅದನ್ನ ಚಿರುನೇ ಮಾಡಿಸ್ತಾನೆ. ಚಿರುಗೆ ಅದು ಸರಿ ಅನ್ಸಿಲ್ಲ, ನಾನು ಹೀಗೆ ಇರ್ಬೇಕು ಅಂತ ಅನ್ಸಿದ್ರೆ ನಾನು ಬಹುಶಃ ಹೀಗೆ ಇರ್ತೀನಿ. ನನಗೆ ಎನರ್ಜಿಗಳ ಮೇಲೆ ನಂಬಿಕೆ ಇದೆ. ಚಿರು ಇನ್ಸಿಡೆಂಟ್ ಬಳಿಕ ಆಶೀರ್ವಾದದ ರೀತಿಯಲ್ಲಿ ನಂಗೆ ಎಷ್ಟೋ ಘಟನೆಗಳಾಗಿವೆ ಎಂದು meghana raj ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.